Prajwal Revanna ಕೇಸ್ನಲ್ಲಿ ಮುಂಚೆ ಕೆಲ ಊಹಾಪೋಹಗಳು ಇದ್ವು. ಈಗ ಎಸ್ಐಟಿ ಕಸ್ಟಡಿಯಲ್ಲಿದ್ದಾರೆ, ಅವರೇ ಉತ್ತರ ಕೊಡ್ಲಿ. ಕಲಬುರಗಿಯಲ್ಲಿ ಸಚಿವ priyank kharge ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. prajwal revanna ಕೇಸ್ನಲ್ಲಿ ಮುಂಚೆ ಕೆಲ ಊಹಾಪೋಹಗಳು ಇದ್ವು, ಈಗ ಎಸ್ಐಟಿ ಕಸ್ಟಡಿಯಲ್ಲಿದ್ದಾರೆ. ಆರು ದಿನಗಳ ಕಾಲ ಅವ್ರನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿದೆ ಕಸ್ಟಡಿಗೆ, ಅವರೇ ಉತ್ತರ ಕೊಡ್ತಾರೆ. ಇದು priyank kharge ಅವರ ಪ್ರತಿಕ್ರಿಯೆಯಾಗಿದೆ. ಕಲಬುರಗಿಯಲ್ಲಿ ಮಾತನಾಡಿದ್ದಾರೆ. ಎಲ್ಲಿ ಏನು ಮಾಡಿದ್ದೇನೆ ಅನ್ನೋದು ಪ್ರಜ್ವಲ್ಗೆ ಚೆನ್ನಾಗಿ ಗೊತ್ತು, ಅವ್ರೇನು ಮಾಡಿದ್ದಾರೆ ಅದು ಅವ್ರಿಗೆ ಗೊತ್ತಿದೆ ಚೆನ್ನಾಗಿ. ಹೀಗಾಗಿ ಮೊದಲು ಪ್ರಜ್ವಲ್ ಉತ್ತರ ಕೊಡ್ಲಿ ಅಂತ ಪ್ರಿಯಾಂಕ್ ಹೇಳಿದ್ದಾರೆ. ಭವಾನಿ ರೇವಣ್ಣ ಅವರು ಮಿಸ್ಸಿಂಗ್ ಆಗಿದ್ದಾರೆ, ಅವರನ್ನು ಕೂಡ ಕಾನೂನು ಪ್ರಕಾರ ಅರೆಸ್ಟ್ ಮಾಡಲೇಬೇಕು ಅಂತ ಸಚಿವ priyank kharge ಅವರು ಹೇಳಿದ್ದಾರೆ. ಕಲಬುರಗಿಯಲ್ಲಿ ಈ ಬಗ್ಗೆ ಮಾತನಾಡಿದ್ದಾರೆ.
prajwal revanna ವಿಚಾರದಲ್ಲಿ ಮುಂಚೆ ಸಾಕಷ್ಟು ಊಹಾಪೋಹಗಳಿತ್ತು. ಆದರೆ ಇವಾಗ ಅವರೇ ಕಸ್ಟಡಿನಲ್ಲಿದ್ದಾಗ ನಾವು ಏನಾದರೂ ಸುಮ್ಮನೆ ಸಂಕಲ್ಪ ಮಾಡ್ಕೊಳೋದು, ನಾವೇನೋ ಒಂದು ಸುಮ್ಮನೆ ಕಾಲ್ಪನಿಕವಾಗಿ ಮಾತನಾಡೋದು ಸರಿಯಲ್ಲ. ಅವ್ರು ಉತ್ತರ ಕೊಡಲಿ, ಯಾವುದಕ್ಕೂ ಉತ್ತರ ಕೊಡಲ್ಲ ಅಂದರೆ ಹೇಗಾಗ್ತದೆ? ಹ್ಞೂ ಈಗ ಜೂನ್ ಸಿಕ್ಸ್ತ್ ತನಕ ಅವರಿಗೆ ಕಸ್ಟಡಿನಲ್ಲಿದೆ. ಕಸ್ಟಡಿನಲ್ಲಿ ಏನೇನು ಸವಾಲುಗಳು ಕೇಳ್ತಾರೆ ನೋಡೋಣ, ಅದ್ರ ಉತ್ತರ ಮೇಲೆ ನಾವು ಇದು ಮಾಡೋಣ. ಆದರೆ ರೇವಣ್ಣ ಅವರು ಅವರಿಗೆ ಬೇಲ್ ಸಿಕ್ಕಿದೆ, ಭವಾನಿ ಅವರು ಮಿಸ್ಸಿಂಗ್ ಇದ್ದಾರೆ, ಇವರು ಕಸ್ಟಡಿನಲ್ಲಿದ್ದಾರೆ. ಸೊ ಯಾರ್ಯಾರು ಮೇನ್ ಅಕ್ಯೂಸ್ಡ್ ಇದ್ದಾರೆ ಎಲ್ಲರೂ ಕೂಡ ಈ ಇವತ್ತಿಲ್ಲ ನಾಳೆ ಕಾನೂನು ಚೌಕಟ್ಟಿನಲ್ಲಿ ಇರ್ತಾರೆ, ವ್ಯಾಪ್ತಿನಲ್ಲಿ ಇರ್ತಾರೆ. ಅವ್ರೇನು ಉತ್ತರ ಕೊಡ್ತಾರೆ ಅದ್ರ ಮೇಲೆ ನಾವು ನೋಡೋಣ ಅಂತ. ನೋಡಿ, prajwal revanna ವಿಚಾರದಲ್ಲಿ.